ಸೊ ಅಂದರೆ ನೀವು ಕತೆ ಬರಿಬೇಕಾದ್ರೆ ಇದು ಇವ್ರು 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 ಅಂತ ಮ್ಯಾಚ್ ಮಾಡಿ ಏನಾದರೂ ಬರೆದ್ರೆ ಅಥವಾ ಕತೆ ಬರ್ದಾದ್ಮೇಲೆ ಸೆಲೆಕ್ಷನ್ ಸರ್ ಹೇಗೆ?
ಬಟ್ ಇದರಲ್ಲಿ ನಾವು ಸ್ಕ್ರಿಪ್ಟ್ ಬರೆಯೋಲ್ಲ father Achyuth sir, mother Sudharani madam, ಅಕ್ಕ Hitha, Kishore sir one of the main character, ಹಿಂಗೆ ಡಿಸೈನ್ ಮಾಡಿಬಿಟ್ಟಿದ್ವಿ.
Okay. ಹ್ಞೂ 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 ಹ್ಞೂ
ಅವರವರೇ ಸಿಕ್ಕಿದ್ರು ಬೇರೆ ಕರೆಕ್ಟಾಗಿ.
ಓಕೆ.
ಸೊ ಅದು I think ಸ್ಕ್ರಿಪ್ಟಿಗೆ ಆ ದಮ್ಮಿದ್ದಾಗ ಅದಕ್ಕೆ ಏನು ಬೇಕೋ ಅದೆಲ್ಲವನ್ನೂ ಅದೇ ಹೇಳ್ಕೊಳ್ಳುತ್ತೆ ಅನ್ನೋದು ನಾನು ನಂಬ್ತೀನಿ. ಅದನ್ನ ಸ್ಕ್ರಿಪ್ಟಿಗೆ ನಾವು ಆನೆಸ್ಟ್ ಆಗಿದ್ದರೆ ಅದಕ್ಕೆ ಏನು ಬೇಕು ಅದೇ ಎಲ್ಲ ಕರ್ಸ್ಕೊಳ್ಳುತ್ತೆ. ಸೊ ಟುಡೇ ಇದೊಂದು ಬಿಗ್ಗೆಸ್ಟ್ ಬಜೆಟ್ ಸಿನಿಮಾ ಆಗಿ ಹೊರಹೊಮ್ಮಿರೋ ಕಾರಣ ನಾವು ಬಡ್ಜ್ ಒಂದು ಅಂದ್ಕೊಂಡು ಶುರು ಮಾಡಿದ್ವಿ, ಬಟ್ ಸ್ವಲ್ಪ little went high because of quality. ಇವತ್ತಿನ ಸ್ಟ್ಯಾಂಡರ್ಡ್ಸ್ ಮೀಟ್ ಮಾಡಬೇಕಂದ್ರೆ ಖರ್ಚಾಗತ್ತೆ. ಆಮೇಲೆ ಅದನ್ನು ಬೇರ್ ಮಾಡೋ ಪ್ರೊಡಕ್ಷನ್ ಹೌಸ್ ಅವರು ಅರ್ಥ ಮಾಡ್ಕೋಬೇಕು ಅದನ್ನು. ನಮ್ಮ ಪ್ರೊಡ್ಯೂಸರ್ ಅಂತೂ ಒಂದು ಫಸ್ಟ್ ಫಿಲಮ್ ಗುರುದಾದ್ರೂ he never thought anything. Script ಏನು ಕೇಳುತ್ತೆ ಮಾಡು, ಏನು ಬೇಕು ಮಾಡು. ಒಂದು ಸ್ಟಾರ್ ಫಿಲಮ್ಗೆ ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಅದನ್ನೇ ಮಾಡಿದ್ದಾರೆ. ಅವ್ರಿಗೆ ನಂಬಿಕೆ ಏನು, ಕತೆ ಚೆನ್ನಾಗಿದೆ, ಟೀಮ್ ಚೆನ್ನಾಗಿದೆ, ಗುರು ಪ್ರಾಮಿಸಿಂಗ್ ಆಗಿದ್ದಾರೆ, ಜನ ಒಪ್ತಾರೆ, ಜನ ರಿಸೀವ್ ಮಾಡ್ಕೋತಾರೆ ಅನ್ನೋ ನಂಬಿಕೆ. ಸೊ ಎಲ್ಲ ನಂಬಿಕೆಗಳ ಮೇಲೆ ಜೀವನ. ಈಗ ಜನನ ಈಗ ನಮ್ಮನ್ನು ನಂಬಿ ಅವ್ರು ದುಡ್ಡು ಹಾಕ್ತಾರೆ, ನಾವು ಜನರನ್ನ ನಂಬಿ ಸಿನಿಮಾ ಮಾಡ್ತೀವಿ. ಸೊ ಒಂದು ಪರಸ್ಪರ ನಂಬಿಕೆ ನಂಬಿಕೆ ಮೇಲೆ ನಿಂತಿದ್ದೀವಿ. I think ನಾವು ನಂಬಿರೋ ಆ ಜನ ನಮ್ಮ ಕನ್ನಡಿಗರು ನಮ್ಮ ಕೈ ಯಾವತ್ತೂ ಬಿಡಲ್ಲ. ಯಾಕಂದರೆ ನಂದೂ ಹತ್ತನೇ ವರ್ಷ ಜರ್ನಿ, ಟೆನ್ ಇಯರ್ಸ್ ಆಯಿತು, ಫೈವ್ ಫಿಫ್ತ್ ಫಿಲಮ್ಮು ಅವರೇ ಬೆಳೆಸ್ಕೊಂಬಂದಿರೋದು, ನಮ್ಗೆ ಅವರೇ ಎಲ್ಲ. ಸೊ ನಮಗೆ ಹತ್ತು ವರ್ಷವೂ ಕನ್ನಡಿಗರೇ ನಮ್ಮನ್ನು ಬೆಳೆಸಿರೋದು, ಹರಿಸಿರೋದು. ಸೊ ನಾವು ಕನ್ನಡ ಬಿಟ್ಟು ಎಲ್ಲೂ ಹೋಗಲ್ಲ, ಕನ್ನಡವೇ ನಮಗೆಲ್ಲ. ಸೊ ಅವ್ರು ನಮ್ಮ ಕೈ ಹಿಡಿದು ನಡೆಸ್ತಾರೆ. ಸೊ ಯಾಕೆ ನಾವು ನಂಬಿರೋ ಒಂದೇ ವಿದ್ಯೆ ಮತ್ತು ಒಂದೇ ಜನ. ಸೊ ಅವ್ರು ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನನಗಿದೆ.
ಎಸ್ ಸರ್, ಈ ಸಿನಿಮಾ ಏನಾದರೂ ರಿಲೀಸ್ ಆದಮೇಲೆ ಬೇರೆ ಕ ಭಾಷೆಗಳಿಗೆ ಡಬ್ ಮಾಡೋದಿದೆ ಆ ಥರ ಏನಾರು?
ಅದೇ ಅಂದರೆ ಈಗ ಓ ಟಿ ಟಿಲಿ ಬರ್ತಾ ಇದೆಯಮ್ಮ, ಥಿಯೇಟ್ರಿಕಲ್ ಮಾತ್ರ ಕನ್ನಡ, ಬೇರೆ ಓ ಟಿ ಟಿ ಡಿಜಿಟಲ್ಗೆ ಬರೋ ಸಾಧ್ಯತೆಗಳಿದ್ದಾವೆ, ಬರುತ್ತೆ.
ಹಾಂ, ಕನ್ನಡ. ಹಾಂ, ಓಕೆ, ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗೋದು. ಹ್ಞೂ.
ರಿಲೀಸ್ ಗೊತ್ತಿಲ್ಲ. ಅದು ಇಲ್ಲಿನ ಈಗ ನಾವು ನಮ್ಮ ಕರ್ತವ್ಯನು ಮೂಲ ಸ್ಥಾನಕ್ಕೆ ಪಿಕ್ಚರ್ ಮಾಡಬೇಕು, ನಮ್ಮ ಜನಕ್ಕೆ ಮಾಡಾಯ್ತು. ಇನ್ನು ಅದು ಹೊರಗಡೆ ಗೆದ್ದರೆ ಅಡಿಷನ್, ಹೊರಗಡೆ ಹೋಗಲಿಲ್ಲ ಇಲ್ಲೇ ಈ ಜನಕ್ಕೆ ಸೀಮಿತ ಆಯಿತು ಅಂದರೂ ಅದು ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮ ಪ್ಯೂರ್ ಗೋಲ್ ಕನ್ನಡಿಗರಿಗೆ ಅದು. ಇವ್ರ ಫಸ್ಟ್ ಫಿಲಮ್ ಅಂದಾಗ ಇವ್ರ ತಾತ ಎಂತೆಂಥ ಆಫರ್ ಬಂದ್ರೂ, ಇನ್ಫ್ಯಾಕ್ಟ್ ಕೂಲಿ ಟೈಮಲ್ಲಿ ಅಮಿತಾಬ್ ಬಚ್ಚನ್ ಅವ್ರಿಗೆ ಏಟು ಬಿದ್ದಾಗ ಶಬರಿಮಲೆಗೆ ಹೋಗಿ ಬಂದರು ಅಣ್ಣವರು ಹರಿಸ್ಕೊಂಡು, ಆಮೇಲೆ ಅವ್ರನ್ನೂ ಕಳಿಸ್ತೀನಿ ಅಂತ ಹೇಳಿದರು. ಸೊ ಅದಾದಮೇಲೆ ಕೂಲಿ ಕ್ಲೈಮ್ಯಾಕ್ಸ್ನ ಮತ್ತೆ ಆ ಕಹಿ ಘಟನೆಯಿಂದ ಹೊರಗಡೆ ಬರೋಕ್ಕೆ ಬೆಂಗಳೂರು ಸ್ಟೇಷನಲ್ಲೇ ಮಾಡೋಕ್ಕೆ ಬಂದಿದ್ದಾರೆ. ಆಗ ಬಚ್ಚನ್ ಅವರೇ ಕೇಳಿದ್ರಂತೆ, ಎಂಡ್ ರೋಲಲ್ಲಿ ನೀವು ಇಳ್ಕೊಂಬನ್ನಿ ಟ್ರೈನಿಂದ, ನಿಮ್ಮದು ಲಗೇಜ್ ಎತ್ಕೊಂಡು ನಾನು ಬರ್ತೀನಿ, ಅದೇ ಲಾಸ್ಟ್ ಶಾಟು ಅಂತ ಅಂದರೂ ಅವ್ರು ಒಪ್ಪಲಿಲ್ಲ. ಸೊ ಆ ಥರ ಅವರು ಕನ್ನಡಕ್ಕೆ ಮನ್ನಣೆ ಕೊಟ್ಟು ಅವರು ಇಲ್ಲೇ ನಿಂತಾಗ, ಸೊ ಫಸ್ಟ್ ಫಿಲಮ್ ಮುಂದೆ ಗುರು ಪ್ಯಾನ್ ಇಂಡಿಯಾ ಫಿಲಮ್ಸ್ ಮಾಡ್ಬೋದು, ಎಲ್ಲ ಆಗ್ಬೋದು, ಬಟ್ ಮೊದಲನೇ ಚಿತ್ರ ನಮ್ಮ ಜನಕ್ಕೆ ಇರಬೇಕು. ಸೊ ಮೊದಲನೇ ಚಿತ್ರ ಅವ್ರಿಗೆ ಸಲ್ಲಬೇಕು ಅಂತ we were very clear, production was very clear. ಈಗ ಎಲ್ಲ ಸಿನಿಮಾ ಪ್ಯಾನ್ ಇಂಡಿಯಾ ಮಾಡೋಕ್ಕಾಗಲ್ಲ, ಅಥವಾ ಎಲ್ಲ ಸಿನಿಮಾ ರಿಲೀಸ್ ಆದ್ಮೇಲೆ ಪ್ಯಾನ್ ಇಂಡಿಯಾ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ನಮ್ಮ ಮೂಲ ಉದ್ದೇಶ ನಮ್ಮ ಜನ ನಮ್ಮ ಅಭಿಮಾನಿಗಳು, ನಮ್ಮ ಸಿನಿ ಪ್ರೇಕ್ಷಕರು, ಕನ್ನಡ ಕಲಾಭಿಮಾನಿಗಳು ಅವ್ರನ್ನೇ ನಂಬಿದ್ದೀವಿ. ಯಾಕಂದರೆ ಅವ್ರು ನಾವು ಅವರೇ ನಮ್ಮನ್ನು ಸಾಕಿರೋದು, ಸಲಹಿರೋದು. ಸೊ ಆ ನಂಬಿಕೆ ಅಷ್ಟೇ. ಅವ್ರು ಬರ್ತಾರೆ, ನಮ್ಮ ಕೈ ಹಿಡಿತಾರೆ, ಮುಂದೆ ಕರ್ಕೊಂಡು ಹೋಗ್ತಾರೆ ಅಂತ. ಆ ನಂಬಿಕೆ ಮೇಲೆ ಇಪ್ಪತ್ತೊಂಬತ್ತು ಅವರ ಆಗಮನ ಬಯಸ್ತಾ ಥಿಯೇಟ್ರಲ್ಲಿ ನಿಂತಿರ್ತೀವಿ, ಬರ್ತಾರೆ ಅವರು.
ಹಂಡ್ರೆಡ್ ಪರ್ಸೆಂಟ್ ಅದಾಗುತ್ತೆ sir.
Thank you.
Yes sir, Yuva, ನಿಮ್ಮ ಹೆಸರು ಯುವರಾಜ್ ಕುಮಾರ್, ಟೈಟಲ್ ಯುವ. ಸೊ ಮೊದಲನೇ ಸಿನಿಮಾ, ಎಷ್ಟು ಖುಷಿ, ಎಷ್ಟು ಎಮ್ ಹಾಂ ಭಯ, ಎಮೋಷ್ನಲ್.
ಭಯ.
ಯಾಕಂದರೆ ನಮ್ಮ ಹೆಸರಲ್ಲಿ ಒಂದು ಸಿನಿಮಾ ಬರೋದಂದ್ರೆ ಕ ಕಮ್ಮಿನಾ, ಒಂಥರ ಖುಷಿ ಅಲ್ವಾ?
ಅದೇ ಹೆಸರು, ಈ ಸಿನಿಮಾ ಹೆಸರು ಇಡಬೇಕಂದ್ರೂ ಸುಮಾರು ಸತ್ ಸುಮಾರು ಚರ್ಚೆ ಆಯಿತು. ಅಂದರೆ ತುಂಬ ಒಂದು ನಾಲ್ಕೈದು ಆಪ್ಷನ್ಸ್ ಇಟ್ಕೊಂಡು ಸ್ಕ್ರಿಪ್ಟಿಗೆ ಹೋಲುತ್ತಾ ಇಲ್ಲ ಕ್ಯಾರೆಕ್ಟ್ರಿಗೆ ಹೋಲುತ್ತಾ ಇಲ್ಲ. ಸೊ ಅವಾಗ ಸರ್ ಏನು ಡಿಸೈಡ್ ಮಾಡಿದ್ರು, ಹೆಸರಿಂದ ಸಿನಿಮಾನ ಜಡ್ಜ್ ಮಾಡೋದು ಬೇಡ ಯಾರು. ಆ್ಯಂಡ್ ಇನ್ನೊಂದೇನೆಂದರೆ, ನನ್ನ ಈಗಲೂ ಸುಮಾರು ಜನ ಕನ್ಫ್ಯೂಸ್, ಗುರು ಅಂತ ಕರಿಬೇಕಾ ಯುವ ಅಂತ ಕರಿಬೇಕಾ ಅಂತ. ಸೊ ಎಲ್ಲ ವಿಷಯ ಅಂದ್ಕೊಂಡು ಯುವ ಕ್ಯಾರೆಕ್ಟ್ರಿಗೂ ತುಂಬ ಹೋಲುತ್ತೆ, ಕತೆಗೂ ತುಂಬ ಹೋಲುತ್ತೆ. ಆ್ಯಂಡ್ ನನ್ನ ಹೆಸರು ಯುವ, ನಾನು ಆಡಿಯನ್ಸಿಗೆ ಪರಿಚಯ ಆಗಲಿ ಅಂತಲೂ ಎಲ್ಲ ಕಾರಣ ಸೇರ್ಕೊಂಡು ಯುವ ಅಂತ ಹೆಸರಿಟ್ವಿ. ಆ್ಯಂಡ್ ಇವತ್ತು ರಿಲೀಸಿಗೆ ಹತ್ತಿರ ಬಂದಿದೆ. ನಾನು ಆಗಲೇ ಹೇಳ್ದಂಗೆ ಎಲ್ಲ ಥರ ಇಮೋಷನ್ಸ್, ಯಾಕಂದರೆ ಸುಮಾರು ವರ್ಷದ ಕನಸು, ಕೊನೆಯದಾಗಿ ಆ ಕನಸು ನನಸಾಗೋ ಸಮಯ ಬಂದಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಜನ ನನ್ನನ್ನು ಹೇಗೆ ನೋಡ್ತಾರೆ, ಏನು ಇಷ್ಟಪಡ್ತಾರೆ ಅಂತ ತಿಳ್ಕೊಳಕ್ಕೆ ನಾನು ತುಂಬ ಆಸೆಯಲ್ಲಿದ್ದೀನಿ. ಆ್ಯಂಡ್ ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಆ್ಯಂಗ್ಸೈಟಿ ಇದೆ, ಎಲ್ಲ ಥರ ಇಮೋಷನ್ಸ್ ಅಂತೂ ಮಿಕ್ಸ್ ಆಗಿಬಿಟ್ಟಿದೆ ಇವಾಗ. ಸೊ ನನಗೆ ಗೊತ್ತಿಲ್ಲ ನನಗೆ ಏನು ಫೀಲ್ ಆಗ್ತಿದೆ ಅಂತ.
ಎಸ್ ಸರ್, ನಿಮ್ಮಿಬ್ಬರಿಗೂ ಕೊನೆಯದಾಗಿ ಒಂದು ಕ್ವಶನ್ ಕೇಳ್ತೀನಿ. ಸಕ್ಸಸ್ ಅಂದರೆ ಏನು, ಸಂಪಾದನೆ ಅಂದರೆ ಏನು?
<laughs> ಸಕ್ಸಸ್ ಅಂದರೆ ಜನ ನಮ್ಮನ್ನ ಹರಿಸೋದು. ಅಂದರೆ ಇವನು ಸಿನಿಮಾ ಚೆನ್ನಾಗಿ ಮಾಡ್ತಾನೆ, ಕೆಲಸ ಚೆನ್ನಾಗಿ ಮಾಡ್ತಾನೆ ಅಂತ ನಮ್ಮನ್ನು ಹರಿಸಿ ನಮ್ಮವನು ಅಂತ ಒಪ್ಕೋತಾರಲ್ಲ, ಅದು ಸಕ್ಸಸ್ಸು. ನಮ್ಮವನು ಅಂತ ಒಪ್ಕೊಂಡು ಸಿನಿಮಾ ಬಂದು ದುಡ್ಡು ಕೊಟ್ಟು ನೋಡ್ತಾರಲ್ಲ, ಅದು ಸಂಪಾದನೆ.
ಎಸ್ ಸರ್, ನಿಮ್ಮ ಆ್ಯಂಗಲಲ್ಲಿ?
ನನಗನ್ಸೋದು ಇವಾಗ ನಾವು ನಿನ್ನೆ ಇರೋದಕ್ಕೂ ಅಥವಾ ಸುಮಾರು ವರ್ಷ ಹಿಂದೆ ಇರೋದಕ್ಕೂ ಇವಾಗ ಇರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಅವಾಗಿರೋದಕ್ಕೂ ಇವಾಗಿರೋದಕ್ಕೂ ನಮ್ಮಲ್ಲಿ ನಾವು ಅಂದ್ಕೊಂಡಿದ್ದ ಬದಲಾವಣೆ ಆದರೆ ಅದು ಸಕ್ಸಸ್ಸು. ಆ್ಯಂಡ್ ಆ ಬದಲಾವಣೆಯಲ್ಲಿ ನಾವು ಏನು ಕಲ್ತಿದ್ದೀವಲ್ಲ ಅದೇ ನಮ್ಮ ಸಂಪಾದನೆ ಅಂತ.
Wow, super.